ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಖ್ಯಾತ ತಮಿಳಿನ ನಟ ಕಾರ್ತಿ ಅಭಿನಯಿಸಿರುವ ಕಾಕಿ ಎಂಬ ತೆಲುಗು ಚಿತ್ರ ನೋಡಿದ್ದೀರಾ? ಈ ಸಿನಿಮಾ ಅಂತೂ ತುಂಬಾನೇ ಅದ್ಭುತವಾಗಿ ಮೂಡಿಬಂದಿದೆ. ಈ ಸಿನಿಮಾವನ್ನ ನೋಡಿದ ತುಂಬಾ ಜನಕ್ಕೆ ಕೇವಲ ಇದೊಂದು ಸಿನಿಮಾ ಕಥೆಯಷ್ಟೇ ಅಲ್ವೇ ಅಂತ ಅನ್ಸಬಹುದು. ಕತೆ, ಚಿತ್ರಕಥೆ, ಛಾಯಾಗ್ರಹಣ, ಸ್ಟಂಟ್, ಆಕ್ಷನ್, ಅಭಿನಯ ಎಲ್ಲ ವಿಭಾಗದಲ್ಲೂ ಈ ಚಿತ್ರ ಸೂಪರ್. ನಟ ಕಾರ್ತಿಯ ಅಭಿನಯ ನೋಡುಗರನ್ನ ಮೂಕ ವಿಸ್ಮಿತರನ್ನಾಗಿಸಿದ್ದು ಸುಳ್ಳಲ್ಲ. ಇದು ನೈಜ ಕತೆ ಆಧಾರಿತ ಚಿತ್ರ. ಈ ಸಿನಿಮಾದಲ್ಲಿ ತೋರಿಸಿರೋದು ಶೇಕಡ ಐದರಷ್ಟು ಮಾತ್ರವೇ. ಆಪರೇಷನ್ ಬಾಬಾರಿಯಾ, ಮಾನ್ ಸಿಂಗ್ ಈ ಬಗ್ಗೆ ಮಾತ್ರವೇ ಸಿನಿಮಾದಲ್ಲಿ ತೋರಿಸಲಾಗಿದೆ. ಈ ಡಕಾಯಿತರು ಸಾಮಾನ್ಯರಲ್ಲ, ಅತ್ಯಂತ ಕ್ರೂರಿಗಳು. ಸದಾ ಮಾರು ವೇಷದಲ್ಲೇ ತಿರುಗುವ ಇವರು ಸಾಮಾನ್ಯವಾಗಿ ಲಾರಿ ಡ್ರೈವರ್, ಕ್ಲೀನರ್ಗಳ ಸೋಗಿನಲ್ಲಿ ಕಾಣಿಸ್ತಾರೆ. ಇನ್ನು ಕೆಲವರು ಯಾತ್ರಿಕರಂತೆ ವೇಷ ತೊಟ್ಟು ಲಾರಿಯಲ್ಲಿ ಲಿಫ್ಟ್ ತೆಗೆದುಕೊಳ್ಳುವ ಹಾಗೆ ಲಾರಿ ಡ್ರೈವರ್ ಜೊತೆ ಸೇರಿಕೊಂಡು ಪೊಲೀಸರಿಗೆ ಅನುಮಾನವೇ ಬಾರದಂತೆ ವರ್ತಿಸ್ತಾರೆ. ಇಲ್ಲವೇ ರೈಲ್ನಲ್ಲಿ ಬಂದು ತಮ್ಮ ಗ್ಯಾಂಗ್ ಸದಸ್ಯರೊಂದಿಗೆ ಸೇರಿಕೊಳ್ತಾರೆ. ಹೈವೇ ಪಕ್ಕದಲ್ಲಿರುವ ಮನೆಗಳೇ ಇವರ ಟಾರ್ಗೆಟ್. ಹೊಸ ಮನೆಗಳನ್ನ, ಒಂಟಿ ಮನೆಗಳನ್ನ ಆಯ್ಕೆ ಮಾಡಿಕೊಂಡು ದರೋಡೆಗೆ ಸಂಚು ರೂಪಿಸ್ತಾರೆ. ಸಹಜವಾಗಿ ಮನೆಗಳಲ್ಲಿ ನಾಯಿಗಳಿದ್ರೆ ಕಳ್ಳರು ಹೆದರುತ್ತಾರೆ. ಆದರೆ ಈ ಡಕಾಯಿತರಿಗೆ ನಾಯಿಗಳಿದ್ರೆ ಪರಮಾನಂದ. ಯಾಕಂದ್ರೆ ಹಣ ಹೆಚ್ಚಿರುವವರೇ ನಾಯಿಗಳನ್ನ ಸಾಕ್ತಾರೆ ಎಂಬ ಅಭಿಪ್ರಾಯ ಇವರದ್ದು. ಮನೆ ಮುಂದೆ ಎಷ್ಟು ದುಬಾರಿ ವೆಚ್ಚದ ಕಾರು ಇರುತ್ತೋ ಆ ಮನೆಯವರು ಅಷ್ಟು ಸಿರಿವಂತರು ಎಂಬ ಭಾವನೆ ಇವರದ್ದು. ಟಾರ್ಚ್ ಲೈಟ್ ಜೇಬಲ್ಲಿ ಇಟ್ಕೊಂಡು ಎರಡು ಚಾಕುಗಳೊಂದಿಗೆ ದರೋಡೆಗೆ ಸಿದ್ಧರಾಗ್ತಾರೆ. ಒಮ್ಮೊಮ್ಮೆ ತುಪಾಕಿಯನ್ನ ಸಹ ಬಳಸ್ತಾರೆ. ಮನೆಗೆ ನುಗ್ಗಿ ಅಲ್ಲಿರುವವರನ್ನೆಲ್ಲ ಹೆದರಿಸಿ ಬೇಕಾಗಿರೋದನ್ನೆಲ್ಲ ದೋಚಿಕೊಂಡು ಹೊರಡುವ ಮುನ್ನ ಅಲ್ಲಿರುವವರನ್ನೆಲ್ಲ ದಾರುಣವಾಗಿ ಕೊಂದು ಹಾಕ್ತಾರೆ. ಒಂದು ದರೋಡೆಯಿಂದ ಇನ್ನೊಂದು ದರೋಡೆಗೆ ಕನಿಷ್ಠ ಒಂದು ತಿಂಗಳ ಅಂತರವಿರುತ್ತೆ. ಏನೂ ಗೊತ್ತಿಲ್ಲದ ಹಾಗೆ ತಮ್ಮ ಪಾಡಿಗೆ ತಾವು ಯಾರಿಗೂ ಅನುಮಾನ ಬಾರದಂತೆ ಟ್ರಕ್ಗಳಲ್ಲೇ ತಿರುಗಾಡ್ತಾರೆ. ಪೊಲೀಸರಿಗೆ ಮೊದಲು ಅನುಮಾನ ಬರೋದು ಪುಡಿ ರೌಡಿಗಳು, ಆ ಊರಿನ ಸಾಮಾನ್ಯ ಕಳ್ಳರ ಮೇಲೆ. ಈ ಡಕಾಯಿತರು ತಮ್ಮ ಫಿಂಗರ್ ಪ್ರಿಂಟ್ ಸಹ ಸಿಗದಷ್ಟು ಬುದ್ಧಿವಂತಿಕೆಯಿಂದ ದರೋಡೆ ನಡೆಸ್ತಾರೆ. ಇವರ ವಿರುದ್ಧ ನಡೆದ ಪೊಲೀಸರ ಒಂದು ರೋಚಕ ಕಾರ್ಯಾಚರಣೆ ಅದುವೇ ಆಪರೇಷನ್ ಬವಾರಿಯಾ. ಇಂದಿನ ವಿಡಿಯೋದಲ್ಲಿ ಈ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಜನವರಿ ಎರಡು ಸಾವಿರದ ಐದರಲ್ಲಿ ಗುಮ್ಮಡಿ ಪೂಂಡಿಯ ಎಐಡಿಎಂಕೆ ಶಾಸಕ ಗೆ ಸುದರ್ಶನಂ ಅವರ ಹತ್ಯೆ ಮಾಡುತ್ತೆ ಈ ಡಕಾಯಿತಿ ಗ್ಯಾಂಗ್. ಸಿಕ್ಕ ಸಿಕ್ಕವರನ್ನ ದಾರುಣವಾಗಿ ಕೊಂದು ವಿಕೃತಿ ಮೆರೆದಿದ್ದರು ಈ ಖದೀಮರು. ದ್ರಾವಿಡ ಮುನ್ನೇತ್ರ ಕಳಗಂ ಕಾರ್ಯಾಧ್ಯಕ್ಷ ಗಜೇಂದ್ರನವರನ್ನ ಕೂಡ ಹತ್ಯೆಗೈದಿದ್ರು.
ಜನಸಾಮಾನ್ಯರು ಈ ವಿರುದ್ಧ ಅಂದಿನ ತಮಿಳುನಾಡು ಸರ್ಕಾರಕ್ಕೆ ಪ್ರಶ್ನಿಸ್ತಾರೆ. ಯಾಕೆ ಇನ್ನೂ ಆರೋಪಿಗಳನ್ನ ಹಿಡಿದಿಲ್ಲ ಎಂದು ಸವಾಲು ಹಾಕುತ್ತಾರೆ. ತಮ್ಮ ಸ್ವಂತ ಪಕ್ಷದ ನಾಯಕರ ಹತ್ಯೆಗೆ ಏನು ಕ್ರಮ ಕೈಗೊಳ್ಳದ ಜಯಲಲಿತಾ ಸರ್ಕಾರದ ವಿರುದ್ಧ ವಿರೋಧ ಪಕ್ಷದ ನಾಯಕ ಕರುಣಾನಿಧಿ ಕಿಡಿಕಾರ್ತಾರೆ. ಆಗ ತಪ್ಪಿತಸ್ಥರ ವಿರುದ್ಧ ತೀವ್ರ ಕ್ರಮಕ್ಕೆ ಆದೇಶ ನೀಡ್ತಾರೆ ಅಂದಿನ ಸಿಎಂ ಜಯಲಲಿತಾ. ಪೊಲೀಸ್ ಮಹಾನಿರ್ದೇಶಕ ಎಸ್ಆರ್ ಜಂಗೀತ್ ಮತ್ತು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಸಂಜಯ್ ಅರೋರಾ ನೇತೃತ್ವದಲ್ಲಿ ತಂಡವು ತನಿಖೆ ನಡೆಸಲು ಮುಂದಾಯಿತು. ಮೊದಲಿಗೆ ಕೆಲ ಬೆರಳಚ್ಚುಗಳ ಪರಿಶೀಲನೆ ನಡೆಯಿತು. ಸುಮಾರು ಹದಿನಾಲ್ಕು ಫಿಂಗರ್ ಪ್ರಿಂಟ್ಸ್ ದೊರೆತಿತ್ತು. ಆದರೆ ಕಳ್ಳರ ಸುಳಿವೇ ಇಲ್ಲ. ದೇಶದ ತುಂಬೆಲ್ಲ ಈ ಸುದ್ದಿ ಸಂಚಲನ ಸೃಷ್ಟಿ ಮಾಡಿತು. ಬಹುಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳದ ತುಂಬೆಲ್ಲ ಭಾರಿ ಸುದ್ದಿಯಾಯಿತು. ಪ್ರತಿ ಪೊಲೀಸ್ ಸ್ಟೇಷನ್ನಲ್ಲೂ ಈ ಫಿಂಗರ್ ಪ್ರಿಂಟ್ಸ್ಗಳ ಬಗ್ಗೆ ತನಿಖೆ ನಡೆಯಲು ಆರಂಭಿಸಿತು. ಬಹಳ ದಿನಗಳ ನಂತರ ದೆಹಲಿ, ಬಿಹಾರ್, ಉತ್ತರ ಪ್ರದೇಶದಲ್ಲೂ ಈ ಕೇಸ್ನ ಕಾವು ಹತ್ತಿತು. ಆಗ ತಿಳಿದು ಬಂದಿದ್ದೇನೆಂದರೆ ಇದರಲ್ಲಿ ಒಂದು ಫಿಂಗರ್ ಪ್ರಿಂಟ್ ಹೋಲಿಕೆ ಇರುವ ಒಬ್ಬ ಕಳ್ಳ ಆಗ್ರಾದ ಜೈಲಿನಲ್ಲಿದ್ದಾನೆ ಎಂದು. ತನಿಖಾ ತಂಡ ಮೂರು ವಾಹನಗಳಲ್ಲಿ ತಮ್ಮ ಮೂವತ್ತು ಮಂದಿ ಸದಸ್ಯರೊಂದಿಗೆ ಸ್ಥಳಕ್ಕೆ ಹಾಜರಾಯಿತು. ಆ ಜೈಲಿನಿಂದ ಆ ವ್ಯಕ್ತಿಯನ್ನ ಚೆನ್ನೈ ಜೈಲಿಗೆ ಕರೆತರಲು ಬೇಕಾದ ಏರ್ಪಾಡು ನಡೆಯಿತು. ಈ ಏರ್ಪಾಡಿಗೆ ಒಂದು ವಾರವೇ ಹಿಡಿಯಿತು. ಪೊಲೀಸರು ಒಂದು ವಾರ ತಾಳ್ಮೆಯಿಂದ ಕಾದರು. ಯಾವುದೇ ಲಾಡ್ಜ್ನಲ್ಲಿ ಉಳಿದುಕೊಂಡು ಸಿಕ್ಕಿದ ಆಹಾರ ತಿಂದು ಸಮಯ ನೂಕಿದ್ರು. ಕಡೆಗೂ ಅವನನ್ನ ಚೆನ್ನೈಗೆ ಕರೆತರಲು ಪರ್ಮಿಷನ್ ಸಿಗುತ್ತೆ. ಅವನಿಗೆ ಕೇವಲ ಹದಿನೇಳು ವರ್ಷ ವಯಸ್ಸು. ಅದೆಷ್ಟು ಚಿತ್ರಹಿಂಸೆ ಕೊಟ್ಟರೂ ತನ್ನ ತಂಡದ ಬಗ್ಗೆ ಒಂದಿಷ್ಟು ಕ್ಲೂ ಕೊಡ್ಲಿಲ್ಲ. ನಾನು ಅಮಾಯಕ, ನನ್ಗೇನು ಗೊತ್ತಿಲ್ಲ ಅಂತಾನೆ ವಾದಿಸ್ತಾನೆ. ಈ ದೃಶ್ಯವನ್ನೇ ಕಾಕಿ ಸಿನಿಮಾದಲ್ಲಿ ತೋರಿಸಿರೋದು. ಆತನ ಕುಟುಂಬವನ್ನ ಬೆದರಿಸಿದ್ರೆ ಎಮೋಷನಲ್ ಆಗಿ ಸತ್ಯ ಒಪ್ಪಿಕೊಳ್ಳಬಹುದು ಎಂಬ ಊಹೆ ಪೊಲೀಸರದ್ದಾಗಿತ್ತು. ಅಂತೆಯೇ ಮಾಡ್ತಾರೆ ಕೂಡ. ಆಗ ಒಂದೊಂದೇ ವಿಷಯವನ್ನ ಬಾಯಿ ಬಿಡುತ್ತಾನೆ ಆ ಕಳ್ಳ. ಅದೇ ಬವಾರಿಯಾ ಗ್ಯಾಂಗ್. ಇವರು ರಾಜಸ್ಥಾನ್ ಸೇರಿದಂತೆ ಉತ್ತರ ಪ್ರದೇಶದ ಬಿಹಾರದಲ್ಲೂ ಇದ್ದಾರೆ. ದರೋಡೆ ಮಾಡೋದೇ ಇವರ ಕಸುಬು. ಬವಾರಿಯ ವಂಶವು ಹದಿನಾರನೇ ಶತಮಾನದಿಂದಲೂ ದೆಲ್ಲಿ, ಉತ್ತರ ಪ್ರದೇಶ ಪ್ರಾಂತ್ಯದಲ್ಲಿದೆ. ರಾಜಪುತ ರಾಜವಂಶದ ಸೈನ್ಯದಲ್ಲಿದ್ದವರು ಈ ಬವಾರಿಯ ಜನರು. ದುರ್ಗಾಮಾತೆ ಇವರ ಆರಾಧ್ಯ ದೈವ. ಸೈನ್ಯದಲ್ಲಿಯೂ ಇವರು ಕ್ರೂರತೆಯನ್ನ ಮೆರೆಯುತ್ತಿದ್ದರು. ಐವತ್ತು ಮಂದಿ ಬವಾರಿಯನ್ಸ್ ಐನೂರು ಮಂದಿಗೆ ಸಮ, ಅಷ್ಟು ಬಲಶಾಲಿಗಳು ಇವರು. ಉತ್ತಮ ತಂತ್ರಜ್ಞಾನ, ಆಧುನಿಕ ವೆಪನ್ಸ್ಗಳನ್ನ ಬಳಸಿ ಆದ ಮೊಘಲರ ದಾಳಿಯಿಂದ ಬವಾರಿಯಾದ ಅನೇಕ ಜನರು ಸಾಯುತ್ತಾರೆ. ದುರ್ಗಾ ಮಾತೆಯನ್ನ ಅವಮಾನಿಸಿದ್ದಕ್ಕಾಗಿ, ಆಕೆಯ ಸನ್ನಿಧಿಯಲ್ಲಿ ರಕ್ತ ದೋಕುಳಿ ಹರಿಸಿದ್ದಕ್ಕಾಗಿ, ಮೊಘಲರ ವಿರುದ್ಧ ಹೀನಾಯವಾಗಿ ಸೋತಿದ್ದಕ್ಕಾಗಿ ಬವಾರಿಯ ಜನರನ್ನ ಆ ಊರಿನ ಜನರು ಕಲ್ಲಿಂದ ಹೊಡೆದು ಅವಮಾನಿಸಿ ಊರಿನಿಂದ ಹೊರಗೆ ಓಡಿಸ್ತಾರೆ. ಎಲ್ಲಿಯೂ ಇವರಿಗೆ ಮಾನ್ಯತೆ ಸಿಗದಂತಾಗುತ್ತೆ. ಗಿರಿಜನರೊಡನೆ ಕೆಲ ವರ್ಷ ವಾಸ ಮಾಡ್ತಾರೆ. ಅಸ್ಪೃಶ್ಯತೆ ಎಂಬ ಪಿಡುಗು ತಾಂಡವವಾಡುತ್ತಿದ್ದ ಕಾಲವದು. ಈ ಬವಾರಿಯ ಜನಾಂಗವು ಅಸ್ಪೃಶ್ಯತೆಗೆ ಗುರಿಯಾಯಿತು. ಅನೇಕ ಜನರು ಇವರನ್ನ ಸೇರಿಸ್ತಾ ಇರಲಿಲ್ಲ.
ಕೆಲಸ ನೀಡ್ತಾ ಇರಲಿಲ್ಲ. ಕೆಲಸ ನೀಡಿದ್ರು ಕೀಳಾಗಿಯೇ ನಡೆಸಿಕೊಳ್ತಾ ಇದ್ರು. ಇವರಿಗೆ ಪ್ರತ್ಯೇಕ ನೀರು, ಆಹಾರ ಎಸೆಯುತ್ತಿದ್ರು. ಈ ಅವಮಾನವನ್ನೆಲ್ಲ ಎದುರಿಸಿ ಜೀವನ ಸಾಗಿಸೋದು ಬವಾರಿಯನ್ಸ್ಗೆ ದುಸ್ತರವಾಗಿ ಹೋಯಿತು. ಜೀವನೋಪಾಯಕ್ಕಾಗಿ ಸಣ್ಣ ಪುಟ್ಟ ಕಳ್ಳತನ ಮಾಡ್ತಾ ಇದ್ರು. ಕ್ರೂರತೆ ಮೈಗೂಡಿತು. ಮುಂದೆ ಕಾಲ ಬದಲಾಗುತ್ತಿದ್ದಂತೆ ಇವರು ಸಹ ಲಾರಿ ಡ್ರೈವರ್ಸ್, ಕ್ಲೀನರ್ಸ್ಗಳಾಗಿ ಕೆಲಸ ಮಾಡಲು ಪ್ರಾರಂಭಿಸಿದ್ರು. ಆದರೂ ದರೋಡೆ ಮಾತ್ರ ನಿಲ್ಲಿಸಲಿಲ್ಲ. ಹೆಚ್ಚು ಮೊತ್ತದ ಹಣ ಬೇಕೆಂದಾಗ ದರೋಡೆಗೆ ಇಳಿಯುತ್ತಿದ್ರು. ಡಕಾಯಿತಿ ಎಟಿಎಂನಂತೆ ಆಯಿತು. ಹಣದ ಅಗತ್ಯ ಬಿದ್ದಾಗ್ಲೆಲ್ಲ ಡಕಾಯಿತಿ ಮಾಮೂಲಾಗಿತ್ತು. ಕೊಲೆ ಮಾಡುವುದಂತೂ ನೀರು ಕುಡ್ದಷ್ಟು ಸುಲಭ ಇವರಿಗೆ. ಬೆಳಗ್ಗೆ ಒಂದು ದರೋಡೆ, ಸಂಜೆ ಮತ್ತೊಂದು ದರೋಡೆ ನಡೆಸಿ ಯಾರಿಗೂ ಅನುಮಾನ ಬಾರದಂತೆ, ಏನು ಗೊತ್ತಿಲ್ಲದವರಂತೆ ತಮ್ಮ ಜಾಗಕ್ಕೆ ವಾಪಸ್ ಆಗ್ತಾ ಇದ್ರು. ಉತ್ತರ ಪ್ರದೇಶದ ಪ್ರಾಂತ್ಯಗಳಲ್ಲಿ ದರೋಡೆ ಮಾಡ್ತಾ ಇದ್ರು. ಇವರನ್ನ ಹಿಡಿಯಲು ಪೊಲೀಸರು ಇವರ ಗ್ರಾಮಕ್ಕೆ ಬಂದ್ರೆ ಗ್ರಾಮದ ಎಲ್ಲರೂ ಒಟ್ಟು ಸೇರಿ ಪೊಲೀಸರನ್ನೇ ಹೊಡೆದು ಓಡಿಸ್ತಾ ಇದ್ರು. ಹಾಗಾಗಿ ಪೊಲೀಸರು ಇವರ ಗ್ರಾಮಕ್ಕೆ ಹೋಗದೆ ಈ ಖದೀಮರನ್ನ ಸಿಕ್ಕ ಸಿಕ್ಕ ಕಡೆಯೇ ಗುಂಡಿಕ್ಕಿ ಕೊಂದರು. ಇನ್ನು ಈ ಸ್ಥಳದಲ್ಲೇ ಇದ್ರೆ ನಮಗೆ ಸೇಫ್ ಅಲ್ಲ ಎಂದು ತೀರ್ಮಾನಿಸಿ ದಕ್ಷಿಣ ಭಾರತದ ಕಡೆಗೆ ಮುಖ ಮಾಡಿದ್ರು ಈ ಖದೀಮರು. ಸೀದಾ ತಮಿಳುನಾಡಿನ ಕಡೆಗೆ ಬರ್ತಾರೆ. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡುತ್ತಲೇ ದೊಡ್ಡ ದೊಡ್ಡ ದರೋಡೆಗೆ ಸ್ಕೆಚ್ ಹಾಕ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಐದರವರೆಗೆ ಇಡೀ ತಮಿಳುನಾಡಿನಲ್ಲಿ ತಮ್ಮ ವಿಕೃತ ಡಕಾಯಿತಿಯಿಂದ ಕುಖ್ಯಾತಿ ಪಡೆದಿದ್ರು ಈ ತಂಡ. ದರೋಡೆ ಮಾಡಿ ಇದ್ದ ಬದ್ದದ್ದನ್ನೆಲ್ಲ ದೋಚಿ ಅಲ್ಲಿದ್ದವರನ್ನೆಲ್ಲ ಕೊಂದು ಅಲ್ಲಿಯೇ ಶೌಚ ಮಾಡಿ ಪಾನ್ ಒಗಿದು ವಿಕೃತಿ ಮೆರೆಯುತ್ತಿದ್ರು. ಇವರನ್ನ ಭೇದಿಸೋದು ದಕ್ಷಿಣ ಭಾರತದ ಪೊಲೀಸರೆಲ್ಲರಿಗೂ ದೊಡ್ಡ ತಲೆನೋವಾಗಿತ್ತು. ಯಾವಾಗ ಎಂಎಲ್ಎಗಳ ಕೊಲೆ ಆಯಿತು, ಸರ್ಕಾರವು ಎಚ್ಚೆತ್ತುಕೊಂಡಿತು. ಈ ಮೂಲಕ ತನಿಖೆಯು ಚುರುಕಾಯಿತು. ಆಗ್ಲೇ ತಿಳಿದದ್ದು ರಾಜಸ್ಥಾನದ ಕುಗ್ರಾಮದಲ್ಲಿರುವ ಬವಾರಿಯಾ ಗ್ಯಾಂಗ್ ಈ ಕೊಲೆಗಳ ರೂವಾರಿ ಎಂದು. ಹಿಡಿಯಲು ಹೋದ ಮೂವತ್ತು ಮಂದಿ ಪೊಲೀಸರನ್ನ ಆ ಗ್ರಾಮಸ್ಥರು ಥಳಿಸಿದ್ರು. ಇವರ ನಾಯಕ ಬನೇರ್ ಸಿಂಗ್ ತಪ್ಪಿಸಿಕೊಂಡಿದ್ದ. ಸತತ ಆರು ತಿಂಗಳ ಕಠಿಣ ಶ್ರಮ ಪೊಲೀಸರದ್ದಾಗಿತ್ತು. ಅಲ್ಲಿದ್ದ ಒಂದು ಪಾನ್ ಶಾಪ್ನ ಮಾಲೀಕ ಬನೇರ್ ಸಿಂಗ್ನ ಮಾವನ ಬಗ್ಗೆ ಮಾಹಿತಿ ನೀಡ್ತಾನೆ. ಆ ಪ್ರಕಾರವೇ ಪ್ಲಾನ್ ಮಾಡಿ ಮಾವನನ್ನ ವಿಚಾರಿಸ್ತಾರೆ. ಬನೇರ್ನನ್ನ ಹಿಡಿಯುವ ಭರದಲ್ಲಿ ನಾರ್ತ್ ಸೈಡ್ ನಿಂದ ಬರುತ್ತಿದ್ದ ಎಲ್ಲಾ ಲಾರಿಗಳನ್ನ ಹಿಡಿದು ತಪಾಸಣೆ ನಡೆಸ್ತಾ ಇದ್ರು ಪೊಲೀಸರು. ಬೆಂಗಳೂರು ಚೆನ್ನೈ ಹೈವೇ ಮಾರ್ಗದಲ್ಲಿ ಯಾವುದೇ ರಾಜಸ್ಥಾನ ವಾಹನ ಕಂಡರು ಚೆಕ್ ಮಾಡ್ತಾ ಇದ್ರು. ಬನೇರ್ನ ಮಾವನ ಸಹಾಯದಿಂದ ಈ ಗ್ಯಾಂಗ್ ಅನ್ನ ಹಿಡಿಯುತ್ತಾರೆ ಪೊಲೀಸರು. ಆದ್ರೆ ಬನೇರ್ ಸಿಂಗ್ ಸಿಗ್ಲಿಲ್ಲ. ಕೆಲ ದಿನಗಳ ನಂತರ ಬನೇರ್ ಸಿಂಗ್ ಸಿಗ್ತಾನೆ. ಹೀಗೆ ಸಿಕ್ಕಿದ ಬನೇರ್ನನ್ನ ಗುಂಡಿಕ್ಕಿ ಕೊಂದರು ಪೊಲೀಸರು. ಗ್ಯಾಂಗ್ನ ಇತರರ ಮೇಲೆ ಐಪಿಸಿ ಸೆಕ್ಷನ್ಗಳನ್ನ ಹೇರಿ ಜೈಲಿಗೆ ಅಟ್ಟಿದರು. ಆಪರೇಷನ್ ಬವಾರಿಯಾ ಜಯಶಾಲಿಯಾಯಿತು. ಇಷ್ಟಕ್ಕೆ ದರೋಡೆ ಕಳ್ಳತನ ನಿಂತಿತಾ ಅಂದ್ರೆ ಇಲ್ಲ. ಆದರೆ ಸೌತ್ ಇಂಡಿಯಾದಲ್ಲಿ ಕಾಲಕ್ರಮೇಣ ಇಂತಹ ಡಕಾಯಿತಿ ಮತ್ತೆಂದೂ ಆಗ್ಲಿಲ್ಲ. ಇದರ ಸಂಪೂರ್ಣ ಕೀರ್ತಿ ಸಲ್ಲಬೇಕಾಗಿದ್ದು ದಕ್ಷಿಣ ಭಾರತದ ಪೊಲೀಸರಿಗೆ. ಈ ನಡುವೆ ಗರಿಯಾಬಾದ್ನಲ್ಲಿ ನೀರು ಬೇಕೆಂದು ಕೇಳಿ ಮಧ್ಯರಾತ್ರಿ ಒಂದು ದರೋಡೆ ನಡೆಯುತ್ತೆ. ತಂತ್ರಜ್ಞಾನ ಬೆಳೆದಿದ್ರಿಂದ ಸಿಸಿಟಿವಿಯ ಸಹಾಯದಿಂದ ಕಂಪ್ಲೀಟ್ ಡೀಟೇಲ್ಸ್ ಪಡೆದು ಲಾರಿ ಡ್ರೈವರ್ ಮತ್ತು ಕ್ಲೀನರ್ ಅನ್ನ ಹಿಡಿಯುತ್ತಾರೆ ಅಲ್ಲಿನ ಪೊಲೀಸರು. ಆಗ ತಿಳಿದು ಬಂದ ಮಾಹಿತಿ ಏನಂದ್ರೆ, ಈ ಬವಾರಿಯ ಗ್ಯಾಂಗ್ ಇನ್ನೂ ಜೀವಂತವಾಗಿದೆ, ಅದು ಬೃಹತ್ ಸಂಖ್ಯೆಯಲ್ಲಿ ಸದಸ್ಯರನ್ನ ಹೊಂದಿದೆ ಮತ್ತು ಉತ್ತರ ಭಾರತದ ಎಲ್ಲಾ ರಾಜ್ಯಗಳಲ್ಲೂ ತಮ್ಮ ಸದಸ್ಯರನ್ನ ಡಕಾಯಿತಿಗೆಂದೇ ಬಿಟ್ಟಿದ್ದಾರೆ. ಡ್ರೈವರ್, ಕ್ಲೀನರ್ ಕೆಲಸ ಮಾಡುತ್ತಲೇ ಹಣದ ಅವಶ್ಯಕತೆ ಬರುವಾಗ ಮತ್ತದೇ ದರೋಡೆ, ಕೊಲೆ ನಡೆಸುತ್ತಲೇ ಇದ್ದಾರೆ. ಇದಕ್ಕೆ ಕೊನೆ ಯಾವಾಗ ಎಂದು ಈ ಗ್ಯಾಂಗ್ನವರಿಗೆ ಗೊತ್ತು. ಈ ಗ್ಯಾಂಗ್ನ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.